ಸರ್, ಇದು ಸಜ್ಜೆ ಅಂತಾರೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಬಾಜ್ರಾ ಮಲ್ಟಿ ಕಟ್ಟು, ಬಾಜ್ರಾ ಬಹುವಾರ್ಷಿಕ. ಐವತ್ತರಿಂದ ಅರವತ್ತು ದಿವಸ ಒಳಗಡೆ ಇದು ಬರುತ್ತೆ ಕ್ರಾಪು. ಹತ್ತರಿಂದ ಹದಿನೈದು ಅಡಿವರೆಗೂ ಬೆಳೀತದೆ. ಇದನ್ನ ನೇಪಿಯರ್ ಬದಲು ಉಪಯೋಗಿಸ್ಬೋದು. ನೇಪಿಯರು hainugarike ಮಾಡೋರಿಗೆ ನೇಪಿಯರ್ ಅಂತ ಉಪಯೋಗಿಸ್ತಾ ಇದ್ದಾರೆ, ಎಲ್ಲಿ ನೋಡಿದ್ರು ಅದೇ ಆಗ್ತಾ ಇದ್ದಾರೆ. ಅದರಿಂದ ಪ್ರೆಗ್ನೆಂಟ್ ಆಗಲ್ಲ, ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ, ಹಾಲು ಬರೋದಿಲ್ಲ ಅಂತ. ಅದಕ್ಕೆ ಇದನ್ನ ಸೂಕ್ತವಾಗಿ ಇದನ್ನ ಆಲ್ಟ್ರೇಷನ್ ಆಗಿ ಇದನ್ನ ತಗೋಬೋದು. ಇದೊಂದು ವೆರೈಟಿ.
ಓಕೆ.
ಇನ್ನ ತುಂಬಾ ವೆರೈಟಿ ಇದೆ ಇದರಲ್ಲಿ, ಮೂರ್ನಾಲ್ಕು ವೆರೈಟಿಗಳಿದೆ, ಅದನ್ನ ತೋರಿಸ್ತೀನಿ. ನೇಪಿಯರ್ ಬದಲು ಇದನ್ನ ಉಪಯೋಗಿಸ್ಕೋಬೋದು. ಇದು ಕೋಳಿ, ಕುರಿ, ಮೇಕೆ ಪ್ರತಿಯೊಂದು ಪ್ರಾಣಿಗಳಿಗೂ ಇದನ್ನ ಹಾಕ್ಬೋದು.
ಇದು ಹಂಗಾರೆ ಹಾಕಿದ್ರೆ ಸರ್ ಎಷ್ಟು ದಿನಕ್ಕೆ ಬರುತ್ತೆ ಇದು?
ಇದು ಹಾಕಿದ್ನ ಐವತ್ತರಿಂದ ಅರವತ್ತು ದಿವಸದಲ್ಲಿ ಫಸ್ಟ್ ಕಟಿಂಗ್, ಆಮೇಲೆ ಮೂವತ್ತು ದಿವಸಕ್ಕೆ ಎರಡನೇ ಕಟಿಂಗ್ ಬರ್ತದೆ.
ಹ್ಞೂ, ಫಸ್ಟ್ ಕಟ್ಟಿಂಗು. ಓಕೆ, ನೀರು ಬೇಕಾ ಜಾಸ್ತಿ ಇದಕ್ಕೆ
ನೀರು ಮೀಡಿಯಂ ನೀರು, ಜಾಸ್ತಿ ಬೇಕಾಗಿಲ್ಲ.
ಬೆಳೆಯೋಕ್ಕೆ?
ಬೇ ಹತ್ತು ದಿವಸ ಒಳಗಡೆ ಒಂದು ಒಂದು ಸಾರಿ ಕೊಟ್ಟರು ಆಯ್ತು. ಸ್ಟಾರ್ಟಿಂಗು ಮೂರಿಂದ ನಾಲ್ಕು ದಿವಸಕ್ಕೆ ಒಂದು ಕಟಿಂಗ್, ಒಂದು ಒಂದು ನೀರು ಕೊಟ್ಟು, ಮಳೆಗಾಲದಲ್ಲಿ ನೀರು ಬೇಕಾಗಿಲ್ಲ.
ಓಕೆ, ಯಾವ ಥರ ಬೆಳೆಯೋದು ಸರ್ ಇದನ್ನು?
ಇದನ್ನ ಒಂದಡಿ ಸಾಲಿನಲ್ಲಿ ಬಿತ್ತನೆ ಮಾಡೋದು. ತ್ರೀ ಸೆಂಟಿಮೀಟರ್ ಡೆಪ್ತ್ ಲೈನಾಗಿ ಹಾಕ್ಕೊಂಡು ಹೋಗಿ ಕಟ್ ಮಾಡೋದು. ಇದ್ರ ಜೊತೆಗೆ ಮೂರು ವೆರೈಟಿ ಇದೆ ನಮ್ಮಲ್ಲಿ, ಪಂಜಾಬ್ ಗ್ರಾಸು, ಗುಜರಾತ್ ಗ್ರಾಸು, ಈ ಮೂರನ್ನ ಮಿಕ್ಸ್ ಮಾಡಿ ಹಾಕೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಇದು ಪಂಜಾಬ್ ಗ್ರಾಸು, ಇದನ್ನು ಒಂದ್ಸಾರಿ ಹಾಕಿದ್ರೆ ಮೂರು ವರ್ಷವರೆಗೂ ಬರ್ತಾ ಇರ್ತದೆ. ಮಂತ್ಲಿ ಒಂದ್ಸರಿ ಕಟ್ಟಿಂಗು. ಫಸ್ಟ್ ಕಟ್ಟಿಂಗ್ ಐವತ್ತರಿಂದ ಅರವತ್ತು ದಿವಸಕ್ಕೆ, ಎರಡನೇ ಕಟ್ಟಿಂಗು ಮೂವತ್ತು ಮೂವತ್ತು ದಿವಸಕ್ಕೆ ಬರುತ್ತೆ. ಇದು ಒಂದ್ಸಾರಿ ಹಾಕಿದ್ರೆ ಮೂರು ವರ್ಷದಿಂದ ನಾಲ್ಕು ವರ್ಷ ಬರ್ತಾ ಇರ್ತದೆ. ಇದಕ್ಕೆ ಯೂರಿಯಾ ಡಿ ಎ ಪಿ ಏನು ಜಾಸ್ತಿ ಹಾಕೋದು ಬೇಕಾಗಿಲ್ಲ. ಬರೀ ಜೀವಾಮೃತ, ಗಣಜೀವಾಮೃತ ಈ ಥರ ಬರೀ ಹಸು ಸಗಣಿಯಿಂದ ಬಂದಿರೋ ವ್ಯರ್ಥಗಳಿಂದ ಹಾಕ್ಕೊಂಡು ಇದನ್ನು ಬೆಳಿಬೋದು. Pesti urea D A P control ಮಾಡಿ. ಇದು ಹಸುವು, ಕುರಿ, ಮೇಕೆ, ಕೋಳಿ ಪ್ರತಿಯೊಂದಕ್ಕೂ ಹಾಕ್ಬೋದು, ಪ್ರತಿಯೊಂದು ಪ್ರಾಣಿಗಳಿಗೂ ಇದನ್ನು ಹಾಕ್ಬೋದು. ತುಂಬ ತುಂಬ ಸೂಕ್ತ. ಗುಜರಾತ್ ಗ್ರಾಸ್ ಅಂತಿದೆ, ಆ ಗುಜರಾತ್ ಗ್ರಾಸ್ ತೋರಿಸ್ತೀನಿ. ಇದು ಗುಜರಾತ್ ಗ್ರಾಸು. ಇದು ಒಂದ್ಸಾರ ಹಾಕಿದ್ರೆ ಐದು ವರ್ಷದಿಂದ ಎಂಟು ವರ್ಷ ಕಾಲ ಬರುತ್ತೆ. ಆಲ್ರೆಡಿ ತುಂಬ ರೈತರ ಅನುಭವ ಇದೆ ಅವ್ರಿಗೆ, ಬರ್ತಾ ಇದೆ ಕಲ್ಟ್ ಮಲ್ಟಿ ಕಟ್ಟು. ಪಂಜಾಬ್ ಗ್ರಾಸು, ಗುಜರಾತ್ ಗ್ರಾಸು, ಬಾಜ್ರಾ ಮಲ್ಟಿ ಕಟ್ಟು ಮೂರು ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಹತ್ತರಿಂದ ಹದಿನೈದು ಅಡಿವರೆಗೂ ಹೈಟ್ ಬರುತ್ತೆ. ನೀರು ಒಂದು ವಾರಕ್ಕೊಂದ್ಸಾರಿ ಕಟ್ಕೊಂಡ್ರು ಆಗುತ್ತೆ. ಒಂದಡಿ ಸಾಲು ಒಂದೂವರೆ ಅಡಿ ಸಾಲಿನಲ್ಲಿ ಬಿತ್ತನೆ ಮಾಡ್ಕೋಬೋದು. ಇದು ದನ, ಕುರಿ, ಮೇಕೆ, ಕೋಳಿ ಪ್ರತಿಯೊಂದು ಪ್ರಾಣಿಗಳಿಗೂ ಒಳ್ಳೆಯ ಆಹಾರ. ನೇಪಿಯರ್ ಆಲ್ಟ್ರೇಷನ್ ಯಾವುದಂತ ಕೇಳಿದ್ರೆ, ನೇಪಿಯರು ಸೀಮೆ ಹುಲ್ಲಿಗೆ ಬದಲಾಗಿ ಇವನ್ನ ಮೂರನ್ನ ಉಪಯೋಗಿಸ್ಕೋಬೋದು. ನನಗೆ ಫೋನ್ ಮಾಡಿದ್ರೆ ನಾನು ಇಲ್ಲಿಂದ ಪಾರ್ಸಲ್ ಕಳಿಸ್ತೀನಿ, ನೀವೇನು ಬರೋದು ಬೇಕಾಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ರೈತರು ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ. ನಾವು ಇಲ್ಲಿಂದ We are ಎಲ್ಲು, ನವತಾ ಟ್ರಾನ್ಸ್ಪೋರ್ಟು ಒಂದು ಕೆ ಜಿ ಎರಡು ಕೆ ಜಿ ಬೇಕಾದ್ರೂ ಕೊಡ್ತೀನಿ, ಕಾಲು ಕೆ ಜಿನೂ ಕೊಟ್ಟಿದ್ದೀನಿ ಪ್ರೊಫೆಷನಲ್ ಕೊರಿಯರಲ್ಲಿ.
ಸರ್, ನಿಮ್ಮಲ್ಲಿರೋ ಬಿತ್ತನೆ ಬೀಜಿಗೆ ಸರ್ ಈಗ ಏನೇನು ಪ್ರೈಸ್ ಇದೆ ತಿಳಿಸ್ಕೊಡಿ ಸರ್.
ಸಜ್ಜೆ six hundred rupees K G, Punjab grass ಸಾವಿರ ರೂಪಾಯಿ ಕೆ ಜಿ, ಗುಜರಾತ್ ಗ್ರಾಸ್ ಸಾವಿರ ರೂಪಾಯಿ ಕೆ ಜಿ.
K G.
ಇದು ಒಂದು ಸಾರಿ ಒಂದು ಸಾರಿ ಹಾಕಿದ್ರೆ ಒಂದು ಐದರಿಂದ ಆರು ವರ್ಷ ಕಾಲ ಬರ್ತಾ ಇರ್ತದೆ.
ಇವಾಗ ನಿಮ್ಮಲ್ಲಿ ಎಷ್ಟು ಥರ ವೆರೈಟಿ ಮೇವಿನ ಬೀಜಗಳಿದೆ ಸರ್?
ಇವಾಗ ವೆರೈಟಿ ಒಂದು ಇಪ್ಪತ್ತು ವೆರೈಟಿ ಮೇವಿನ ಬೀಜಗಳು ನಾವು ಮಾರಾಟ ಮಾಡ್ತಾ ಇದ್ದೀವಿ.
ಸ್ಟಾಕ್ ಇದೆಯಾ?
ಹಾಂ, ಸ್ಟಾಕು ಇವಾಗ ಒಂದು ಎಂಟು ವೆರೈಟಿ ಸ್ಟಾಕ್ ಇದೆ, ಮಿಕ್ಕಿದ್ವೆಲ್ಲ ಬರುತ್ತೆ.
ಹ್ಞೂ. ಯಾವ್ಯಾವ್ದು ಇದೆ ಸರ್ ನಿಮ್ಮಲ್ಲಿ?
ಇವಾಗ ಮಳೆಗಾಲ ಮೊನ್ನೆವರೆಗೂ ಕೊಟ್ಟಿದ್ವಿ.
ಹ್ಞೂ.
ಇವಾಗ ನೆಕ್ಸ್ಟು ಸೀಸನ್, ಕೆಲವು ಸೀಸನಲ್ಲಿ ಇರ್ತವೆ, ಸೀಸನಲ್ಲಿ ಕಂಪ್ಲೀಟ್ ಆಗುತ್ತೆ.
ಓಕೆ.
ಆಫ್ರಿಕನ್ ಟಾಲ್ ಬಿಳಿ ಜೋಳ ಅದು ಇಪ್ಪತ್ತಡಿವರೆಗೂ ಬೆಳೆಯುತ್ತದೆ ಆಫ್ರಿಕನ್ ಟಾಲ್.
ಹ್ಞೂ. ಓಕೆ.
ಇನ್ನೊಂದು ಪಂಜಾಬ್ ಗ್ರಾಸ್, ಗುಜರಾತ್ ಗ್ರಾಸ್, ಬಾಜ್ರಾ ಮಲ್ಟಿಕಟ್, ಸುಬಾಬುಲ್, ಗ್ಲಿರ್ಸಿಡಿಯಾ, ನುಗ್ಗೆ, ಮೊರಿಂಗಾ, ಡ್ರಮ್ಸ್ಟಿಕ್ ಅಂತಾರೆ.
ಹ್ಞೂ. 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 ಹ್ಞೂ.
ನೆಕ್ಸ್ಟು ಗ್ಲಿರ್ಸಿಡಿಯಾ, ಅಗಸೆ, ಸಸ್ಬೀನಿಯಾ ಗ್ರ್ಯಾಂಡಿಫ್ಲೋರಾ, ಲೂಸರ್ನು, ಎಡ್ಜ್ ಲೂಸರ್ನು, ಇಷ್ಟು ವೆರೈಟಿಗಳಿದೆ.
ಇಷ್ಟು ವೆರೈಟಿ. ಓಕೆ, ಸೀಸನಲ್ಲಿ ಯಾವ್ಯಾವ ತಿಂಗಳುಗಳಲ್ಲಿ ನಿಮ್ಮ ಮೇವಿನ ಬೀಜಗಳು ಬರುತ್ತೆ ನಿಮ್ಮಲ್ಲಿ?
ಸೀಸನಲ್ಲಿ ಏಪ್ರಿಲ್ ಏಪ್ರಿಲಿಂದ ಸ್ಟಾರ್ಟ್ ಆಗುತ್ತೆ. ಏಪ್ರಿಲಿಂದ ರೈತರೆಲ್ಲ ಬರೋದು ಜಾಸ್ತಿ ಏಪ್ರಿಲ್ ಮಳೆಗಾಲದಲ್ಲಿ.
ಹ್ಞೂ. ಓಕೆ.
ಇವಾಗ ಡಿಸೆಂಬರ್ವರೆಗೂ ಹಾಕ್ಕೊಂತಾರೆ. ಕೆಲವರು ನೀರಿರೋ ಬೋರ್ವೆಲ್ ಇರೋರೆಲ್ಲರೂ ಬೋರ್ವೆಲ್ ಇವಾಗ ಶುರು ಮಾಡ್ತಾರೆ. ಡಿಸೆಂಬರ್ನಿಂದ ಜನವರಿವರೆಗೂ ಸೋಯಿಂಗ್ ಮಾಡ್ಕೊತಾರೆ. ಮೇವಿನ ಬೀಜಗಳಿಗೆ ಇವತ್ತು ಅವತ್ತಂತೇನಿಲ್ಲ, ಎನಿ ಕಾಲದಲ್ಲಿ ಹನ್ನೆರಡು ತಿಂಗಳಲ್ಲಿ ಯಾವಾಗ ಬೇಕಾದರೂ ಹಾಕ್ಕೋಬೋದು ಇದನ್ನ, ನೀರಿರೋರು ಮಾತ್ರ.
ನೀರಾವರಿ. ಸರ್ ನೀವು ಮೇವಿನ
ಇವೆಲ್ಲ ಮಲ್ಟಿ ಕಟ್ಟು, ಸಿಂಗಲ್ ಕಟ್ ಅಲ್ಲ, ಮಲ್ಟಿ ಕಟ್ಟು.
ಓಕೆ ಸರ್, ನೀವು ಮೇವಿನ ಬೀಜಗಳನ್ನ ಮಾರಾಟ ಮಾಡ್ತಾ ಇದ್ದೀರಿ. ಇವೆಲ್ಲ ಹೈಬ್ರಿಡ್ ನಾಟಿನ ಸರ್ ಇವೆಲ್ಲ?
ಇವೆಲ್ಲ ನಾಟಿ ದೇಸಿ ಬೀಜ, ದೇಸಿ ಬೀಜ.
ದೇಸಿ ಬೀಜ.
ಹೈಬ್ರಿಡ್ ಅಂದ್ರೆ ಅದೇ ನೇಪಿಯರು ಉಪಯೋಗಿಸ್ಕೋಬೇಡಿ. ನೇಪಿಯರ್ ಹಾಕಿದ್ರೆ ಹಾಲು ಬರೋದಿಲ್ಲ, ಪ್ರೆಗ್ನೆಂಟ್ ಆಗಲ್ಲ, ಕರು ಕರು ಹೊಟ್ಟೆಯಲ್ಲೇ ಸತ್ತೋಗುತ್ತೆ. ಆಮೇಲೆ ಹಾಲು ಮೂವತ್ತು ಲೀಟ್ರ್ ಬರೋ ಹಾ ಎಮ್ಮೆ ಹಸುಗೆ ಮೂರು ಲೀಟ್ರು ಬಂದ್ಬಿಡ್ತದೆ. ಬರೀ ಬೂಸ ಬೂಸ ಕೊಟ್ಟು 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 ಅದು ಅದ್ರ ಬದಲು ಇವೆಲ್ಲ ನಾವು ಹೇಳಿದ್ದೆಲ್ಲ ಕೊಟ್ಟರೆ ಮೂವತ್ತು ಲೀಟ್ರ್ವರೆಗೂ ನೀವು ಇದರಲ್ಲಿ ಒಣಹುಲ್ಲು ಇಪ್ಪತ್ತು ಪರ್ಸೆಂಟ್ ಒಣಹುಲ್ಲು, ಎಂಬತ್ತು ಪರ್ಸೆಂಟ್ ಗ್ರೀನ್ ಫಾಡರ್ ಇದನ್ನು ಕೊಟ್ಕೊಂಡು ಹೋದರೆ ಇದರಲ್ಲಿ ಹಾಲು ಈಲ್ಡಿಂಗ್ ಚೆನ್ನಾಗಿ ಬರುತ್ತೆ, ರೈತರು ಸುಖವಾಗಿರ್ತಾರೆ. ಎಲ್ಲ ಲಾಸ್ ಆಗಿರೋ ಕಾರಣ ಎಲ್ಲ ಎಲ್ಲ ಕುರಿ ಮೇಕೆ ಹಸು ಲಾಸ್ ಆಗ್ತಾ ಇರೋ ಕಾರಣ ಏನಂದರೆ ನೇಪಿಯರ್.
ನೇಪಿಯರ್ ಅಂತ.
ಸೀಮೆ ಹುಲ್ಲು ಸೀಮೆ ಹುಲ್ಲು ಸೀಮೆ ಹುಲ್ಲು ಬಿಟ್ಟರೆ ರೈತರು ಇಲ್ಲಿ ಬರೋರೆಲ್ಲ ಬರೀ ಸೀಮೆ ಹುಲ್ಲು ಕೊಡಿ ಸ್ವಾಮಿ ಅಂತಾರೆ. ಅವ್ರಿಗೆ ಅರ್ಥ ಆಗಲ್ಲ. ಇವೆಲ್ಲ ನಾವು ಹೇಳಿ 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 ಚೇಂಜ್ ಮಾಡ್ತಾ ಇದ್ವಿ.
ಓಕೆ.
ಕೆಲವು ನಮ್ಮಲ್ಲಿ ಬೆಳೆಯೋಕ್ಕಾಗಲ್ಲ, ನಾವು ಬೇರೆ ಬೇರೆ ಸ್ಟೇಟ್ಗಳಿಂದ ರಾಜಸ್ಥಾನ, ಗುಜರಾತು, ಪಂಜಾಬು ಆ ಕಡೆಯಿಂದ ಕೆಲವು ನಾವು ವೆರೈಟಿಗಳು ತರಿಸ್ತಾ ಇದ್ವಿ, ಹೊಸ ವೆರೈಟಿಗಳು.
ಈಗ ನೀವು ಬೆಳೆಯುವಂಥ ಮೇವಿನ ಬೀಜಗಳು ಯಾವ್ಯಾವು? ಓಕೆ.
ಅದನ್ನು ಅಲ್ಲಿ ಅಲ್ಲಿ ಜಾಸ್ತಿ ಹಸುಗಳಿದೆ. ಗುಜರಾತು, ಪಂಜಾಬು, ರಾಜಸ್ಥಾನದಲ್ಲಿ ಹೆವಿ ಗೋಶಾಲೆಗಳು ಎಲ್ಲ ಸಂಘ ಇದೆ. ಅಲ್ಲಿ ಒಳ್ಳೆ ಒಳ್ಳೆ ವೆರೈಟಿಗಳಿದೆ. ಅಲ್ಲಿಂದ ನಾವು ಇವಾಗ ಹೊಸದಾಗಿ ತಂದು ಕೆಲವು ಆಫ್ರಿಕನ್ ಟಾಲ್ ನಮ್ಮಲ್ಲೇ ಬೆಳೀತಾರೆ ಇಲ್ಲಿ ಲೋಕಲಲ್ಲಿ ತಂದು ನಾವು ಕೊಡ್ತಾ ಇದೀವಿ. ಎಷ್ಟು ಜನಕ್ಕೆ ನಾವು ಎಲ್ಲ ನಾನೇ ಬೆಳೀರಿ ಅಂದರೆ ಆಗೋದಿಲ್ಲ, ಬೆಳೆಯೋಕ್ಕಾಗಲ್ಲ ನಾವು.
ಈ ಸಲ ಕೃಷಿ ಮೇ ಈ ಈ ಮೇವಿನ ಬೀಜನ ನೀವು ಮಾರಾಟ ಮಾಡ್ತಾ ಇದ್ದೀರಿ, ಹೇಗೆ ನಡೀತದೆ ನಿಮ್ಮ ಬಿಸ್ನೆಸ್?
ರೈತರಿಂದ ರೈತರ ಮಾರಾಟ. ಹೌದು. ಇಲ್ಲ, ಅದೇ ರೈತರಿಗೆ ಕೆಲವ್ರಿಗೆ ಇನ್ನ ಅರ್ಥ ಆಗಲ್ಲ. ಚಿಕ್ಕ ಚಿಕ್ಕ ರೈತರಿಗೆ ಯಾವ ಹೆಸರುಗಳು ಹೇಳಿದ್ರೆ ಇವೆಲ್ಲ ಅರ್ಥ ಆಗಲ್ಲ. ಸುಮ್ಮನೆ ಹೊಲದಲ್ಲಿ ಹೋಗಿ ಮೇಯ್ಸ್ಕೊಂಡ್ ಬರ್ತಾರೆ. ನಾವು ನೀರಿರಲ್ಲ ಕೆಲವ್ರಿಗೆ, ನೀರಿರೋವ್ರಿಗೆ ಮಾತ್ರ ಇದನ್ನ ತಗೊಂಡು ಹೋಗ್ಬೋದು.
ಓಕೆ
ನೀರು ಬೇಕೇ ಬೇಕಿದು. ಒಂದ್ಸಲ ಹಾಕಿದ್ರೆ ಮಲ್ಟಿ ಕಟ್ಟು, ನೀರಿಲ್ಲದೆ ಬೆಳೆಯೋಕ್ಕಾಗಲ್ಲ ಇದೆಲ್ಲ.
ಓಕೆ.
ನೀರಿರೋರ್ಗೆ ಮಾತ್ರ ಇದು ಮಲ್ಟಿ ಕಟ್ಟು. ಬರೀ ಯಾವುದೋ ಒಂದು ಕಡೆ ಚೆಲ್ಕೊಂಡ್ ಬರ್ತೀವಂದ್ರೆ ಒಣಗೋಗುತ್ತೆ. ಒಂದು ಒಂದು ಕ್ರಾಪ್ ಬರುತ್ತೆ, ಎರಡು ಕ್ರಾಪ್ ಬರುತ್ತೆ, ಕ ಒಣಗೋಗ್ಬಿಡುತ್ತೆ. ಇದು ಒಳ್ಳೆ ಟೆಕ್ನಾಲಜಿ ನಾವು ಹೇಳ್ಕೊಡ್ತಾ ಇರೋದು. ಮೇವು ಮೇಯ್ನ್ ಬೇಕಾಗಿರೋದು, ಊಟ ಬಲ್ಲವನಿಗೆ ರೋಗವಿಲ್ಲ. ಆ ಥರ ಒಳ್ಳೆ ಮೇವಿನ ಮೇವು ಕೊಟ್ಟರೆ ಎಂಥ ಪ್ರಾಣಿಯನ್ನ ಆನಂದವಾಗಿರ್ತದೆ. ಅದಕ್ಕೆ ನೇಪಿಯರು, ಭತ್ತದ ಹುಲ್ಲು, ಸೀಮೆ ಹುಲ್ಲು, ಇದು ಮಲ್ಬರಿ ಇವೆಲ್ಲ ಕೊಟ್ಟರೆ ಏನಾಗುತ್ತೆ ಅಂದರೆ ಆಕ್ಸಾಲಿಕ್ ಆ್ಯಸಿಡ್ ಜಾಸ್ತಿ ಇರುತ್ತೆ. ಆಕ್ಸಾಲಿಕ್ ಆ್ಯಸಿಡ್ ಅಂದರೆ ಅದು ಕಿಡ್ನಿ ಮೇಲೆ ಪರಿಣಾಮ ಆಗಿ ಇಮಿಡಿಯೇಟ್ ಆಗಿ ಎಫೆಕ್ಟ್ ಆಗುತ್ತೆ. ಅದರ ಬಗ್ಗೆ ನಮಗೆಲ್ಲ ಗೊತ್ತಿ, ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ರೈತರಿಗೆ ಗೊತ್ತಾಗ್ತಾ ಇದೆ. ಇವಾಗ ಏನಾದ್ರು ಡೌಟ್ ಇದ್ದರೆ ನನಗೆ ಕೇಳಿದ್ರು ನಾನು ಅರ್ಧ ಗಂಟೆ ಒಂದು ಗಂಟೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತೀನಿ.
ಸುಮಾರು ಜನ ರೈತರುಗಳು ತಗೊಳ್ತಾ ಇದ್ದಾರೆ ನಿಮ್ಮ ಹತ್ರ.
ಹೌದೌದು,
ಹೊಸಬ್ರು ಡೌಟ್ಗಳು ಏನು ಕೇಳ್ತಾರೆ ಈ ಮೇವಿನ ಬೀಜದಲ್ಲಿ ಸರ್ ನಿಮ್ಮ ಹತ್ರ?
ಅವ್ರು ಬಂದವರೆಲ್ಲ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದ್ದಾರೆ. ಒಂದ್ಸಾರಿ ಬಂದ ಮೇಲೆ ಬರಬೇಡಿ ಅಂತೀವಿ ನಾವು. ಒಂದ್ಸಾರಿ ಬಂದರೆ ನಾಲ್ಕೈದು ವರ್ಷ ಇದು ಬರ್ತಾ ಇರ್ತದಲ್ಲ, ಇನ್ನು ಬರೋದೇ ಬೇಕಾಗಿಲ್ಲ. ಅವರು ಸಿಂಗಲ್ ಕಟ್ ಹಾಕ್ಕೊಂಡ್ರೆ ಅವರು ಇಮಿಡಿಯೇಟ್ ಆಗಿ ತಿರ್ಗಾ ಆಮೇಲೆ ಬರಬೇಕಾಗುತ್ತೆ. ನಂಗೆ ಆ ಥರ ಅಲ್ಲ, ಇದು ಒಂದ್ಸಾರಿ ಹಾಕಿದ್ರೆ ಸೆಟ್ಲ್ ಆದಂಗೆ ರೈತ ಬರೋದು ಬೇಕಾಗಿಲ್ಲ, ಒಳ್ಳೆ ಲಾಭ ಬರುತ್ತೆ. ಇವಾಗ ನಾನು ಹೇಳಿದ ಎಕ್ಸಾಂಪಲ್, ಒಂದು ಕೋಳಿ ಒಂದು ರೈತರಿಗೆ ಐದು ಎಕರೆ ಇದ್ದರೆ ಹತ್ತು ಸಾವಿರ ಕೋಳಿ ಬಿಟ್ಟರೆ ಒಂದು ಕೋಟಿ ಬರುತ್ತೆ ಲಾಭ. ಒಂದು ಕೋಟಿ, ಒಂದು ಕೋಟಿ.
ಹೇಗೆ ಸರ್? ಒಂದು ಕೋಟಿ ಹೇಗೆ ಸರ್?
ಅದನ್ನೇ ಇವಾಗ ಹೇಳ್ತಾ ಇದ್ದೀನಲ್ಲ, ಒಂದು ಹತ್ತು ಸಾವಿರ ಕೋಳಿ ನಲವತ್ತು ರೂಪಾಯಿ ಇಂಟು ಹತ್ತು ಸಾವಿರ ಕೋಳಿ ಮರಿ ಎಷ್ಟಾಯ್ತು ಲೆಕ್ಕ ಹಾಕೊಳ್ಳಿ. ಇವಾಗ ಅದನ್ನ ಒಂದು ಕೋಳಿಗೆ ಸಾವಿರ ರೂಪಾಯಿ ಅಂದ್ರೆ ಹತ್ತು ಸಾವಿರ ಕೋಳಿಗೆ ಎಷ್ಟಾಯ್ತು? ಒಂದು ಕೋಟಿ ರೂಪಾಯಿ ಬಂತು. ಐದು ಎಕರೆ ಇದ್ರೆ ಅದು ಏನು ಬರೀ ಅಡಿಕೆ ತೆಂಗು ವೇಸ್ಟ್ ಲ್ಯಾಂಡ್ಗಳಲ್ಲಿ ಇದನ್ನ ಬಿಟ್ಕೊಳೋದು. ಅಡಿಕೆ ತೆಂಗಲ್ಲಿ ಇಷ್ಟು ದುಡ್ಡು ಬರೋದಿಲ್ಲ. ಇದರಲ್ಲಿ ನಾನು ಹೇಳ್ಕೊಡ್ತೀನಿ, ಕನ್ಸಲ್ಟೆನ್ಸಿ ಫ್ರೀ. ನಿಮ್ಮಲ್ಲಿ ಯಾರು ಬರ್ತಾರೋ ನಿಮ್ಮ ಚಾನಲ್ ಮೂಲಕ ಫೋನ್ ಮಾಡಿದ್ರೆ, ನಿಮ್ಮ ಹೆಸರು ಹೇಳಿದ್ರೆ ನಾನು ಅವರಿಗೆ ಒಂದು ಗಂಟೆ ಅಲ್ಲ ಎರಡು ಗಂಟೆ ಕನ್ಸಲ್ಟೆನ್ಸಿ ಫ್ರೀ ಹೇಳ್ಕೊಡ್ತೀನಿ. ನೀವೆಲ್ಲನ ತಗೊಳ್ಳಿ, ನಮ್ಮಲ್ಲೇ ತಗೊಳೋದು ಬೇಕಾಗಿಲ್ಲ. ನಾನು ಹೇಳಿದ್ದೆಲ್ಲ ನೀವೆಲ್ಲಿ ಸಿಕ್ಕಿದ್ರೂ ತಗೊಳ್ಳಿ. ತಗೊಂಡು ನೀವು ರೈತರು ಶಾಂತಿಯಾಗಿದ್ದರೆ ಸಾಕು, ನಮಗೆ ಖುಷಿಯಾಗಿದ್ದರೆ. ನಾವು ಆಲ್ರೆಡಿ ನಲವತ್ತು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀವಿ. ರೈತರು ಇವಾಗ ಏನು ನಾಲೆಡ್ಜ್ ಇದೆ, ಟೆಕ್ನಾಲಜಿ, ನಾವು ಏನನ್ನ ಕ್ವಶನ್ಸ್ ಕೇಳಿ ನಾವು ಫ್ರೀಯಾಗಿ ಹೇಳ್ಕೊಡ್ತೀವಿ.